ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಜ್ಯ ಸರ್ಕಾರ ತೆಗೆದಿರ್ತಕ್ಕಂಥ ಬೆಂಬಲ ಬೆಲೆ ಘೋಷಣೆ ಎರಡು ಸಾವಿರದ ನಾನ್ನೂರು ರೂಪಾಯಿ. ಆದರೆ ಕೆ ಎಮ್ ಎಫ್ಗೆ ಅವರು ಅಂತೆಲ್ಲ ತಿಳಿಸಿದ ರೈತರಿಗೆ ಕೆ ಎಮ್ ಎಫ್ಗೆ ಹೋಗಿ ರೈತರು ವಾಪಸ್ ಬರ್ತಿದ್ದಾರೆ. ಕೆ ಎಮ್ ಎಫ್ ಅಲ್ಲಿರ್ತಕ್ಕಂಥ ನಮ್ಮ ಹತ್ರ ತಗೊಂಡಿದ್ದು ಇಪ್ಪತ್ತು ಸಾವಿರ ಕ್ವಿಂಟಲು ನಮ್ಮಲ್ಲಿ ಇಲ್ಲ, ನಮಗೆ ಸರ್ಕಾರಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆದರೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕೃಷಿ ಸಂಬಂಧಪಟ್ಟ ಜೆ ಡಿಯವರು, ಆಮೇಲೆ ಎ ಪಿ ಎಮ್ ಸಿ ಸೆಕ್ರೆಟರಿಗಳು ತಕ ಹೋದ್ರೆ ಇಲ್ಲ ನಾವು ಹೇಳ್ತೀವಿ ಅಂತದಾರ. ಆದ್ರೆ ರೈತರಿಗೆ ಬಹಳ ಅನ್ಯಾಯ ಆಗ್ತೈತೆ. ಇದು ಸರ್ಕಾರ ರೈತರಿಗೆ ಮಾಡ್ತಕ್ಕಂಥದ್ದು ಒಂದು ಯಾರಿಗೆ ರೈತರಿಗೆ ಅನುಕೂಲ ಆಗಿಲ್ಲ. ಇದನ್ನ ಗಮನ ಹರಿಸಿ ಮೊದಲು ಪಾಣಿ ತಗೊಂಡು ನೋಂದಣಿ ಮಾಡ್ತಿದ್ರು. ಆದ್ರೆ ಕೆ ಎಮ್ ಎಫ್ ನಲ್ಲಿ ಬರೀ ಆಧಾರ್ ಕಾರ್ಡ್ ತಂದು ಮಾಡಿದ್ದಾರೆ. ಅದು ಕಮರ್ಷಿಯಲ್ ಬಿಸ್ನೆಸ್ ಆಗಿದೆ, ರೈತರಿಗೆ ಅನುಕೂಲ ಆಗಿಲ್ಲ. ಮೊದಲು ಯಾವ ರೀತಿ ತಗೊಂತಾರೆ ಜೋಳ, ಮೆಕ್ಕೆಜೋಳ ಮೊದಲು ಪಾಣಿ ಆಧಾರ್ ಕಾರ್ಡ್ ತಗೊಂಡು ತಗೊಂಡ್ರೆ ಆ ರೀತಿ ತಗೋಬೇಕು. ಇಲ್ಲಂದಲ್ಲಿ ಮುಂದಿನ ದಿನಗಳ ರೈತರು Ballari ಜಿಲ್ಲಾ ಹೋರಾಟ Ballari ಬಂದ್ ಮಾಡ್ಬೇಕಾಗ್ತದೆ, ಇಲ್ಲ ಎ ಪಿ ಎಂ ಸಿ ಬಂದ್ ಮಾಡ್ಬೇಕಾಗ್ತದೆ. ಇದನ್ನ ಗೊಂದಲ ಆಗ್ಲಿಕ್ಕೆ ಮುಂಚಿತಾಗೆ ರೈತರಿಗೆ ಅನುಕೂಲ ಮಾಡಿಕೊಡುವ ಸರ್ಕಾರ, ಇಲ್ಲಾಂದ್ರೆ ಅಧಿಕಾರಿಗಳು ಕೂಡ ಗಮನ ಹರಿಸ್ಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ಬಹಳ ಹೋರಾಟ ಆಗ್ತದೆ, ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಕರ್ನಾಟಕ ರಾಜ್ಯ ರೈತ ಸಂಘ ಸೈನ ಸಂಘ ಕೃಷ್ಣ ಇದನ್ನ ಗಮನ ಹರಿಸ್ಬೇಕಂತ ನಾವು ರೈತರಿಗೆ ಹೇಳ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸರ್ಕಾರ ಮೋದಿ ಅವರು ಕೂಡ ಗಮನ ಹರಿಸ್ಬೇಕು. ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ತೈತೆ. ರೈತರಿಗೆ ಅನುಕೂಲ ಮಾಡಿಕೊಳ್ಳಿದ್ರೆ ಮುಂದೆ ಬಹಳ ಕಷ್ಟ ಆಗ್ತದೆ. ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ತೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.